ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದು ಹೆಂಗದ ನೋಡ್ರಿ, ಅವರ ದೇಶದಲ್ಲಿ ಉಗ್ರ ಚಟುವಟಿಕೆ ನಡೆದರೆ ಅದು ಭಯೋತ್ಪಾದನೆ ಅಂತೆ, ಉಗ್ರ ಕೃತ್ಯ ಅಂತೆ. ನಮ್ಮ ದೇಶದಲ್ಲಾದರೆ ಅದಕ್ಕೆ ಲೆಕ್ಕ ಇಲ್ಲ. ಎರಡು ಶತ್ರು ರಾಷ್ಟ್ರಗಳು ಮಾಡಿದಂಥ ಪಿತೂರಿಯನ್ನು ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಬಟಾ ಬಯಲುಗೊಳಿಸಿದ್ದಾರೆ ಮತ್ತು ಇಂಥದೊಂದು ಧೋರಣೆಯ ವಿರುದ್ಧವಾಗಿ ಧ್ವನಿಯನ್ನೆತ್ತಿದ್ದಾರೆ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ. ShanghaiCoOperationCorporation ಅಂತ ಹೆಸರದು, SCO ಅಂತ ಕರೀತಾರೆ. ಇದು ಈ ಸಲ ನಡೆದದ್ದು ಚೈನಾದಲ್ಲಿ. ಇದರಲ್ಲಿ ಹಲವಾರು ದೇಶಗಳಿರ್ತವೆ. ಭಾರತ ಇದೆ, ಚೈನಾ ಇದೆ. ಚೈನಾನೇ ಈ ಸಲ ಅದನ್ನು ಹೋಸ್ಟ್ ಮಾಡಿದ್ದ ಅತಿಥೇಯ ರಾಷ್ಟ್ರ. Pakistan ಇದೆ, ಆಮೇಲೆ ಕಜಕಿಸ್ತಾನ್ ಇದೆ, ಕಿರ್ಗಿಸ್ತಾನ್ ಇದೆ, ಉಜ್ಬೇಕಿಸ್ತಾನ್ ಇದೆ, ಇರಾನ್ ಇದೆ. ಈ ಎಲ್ಲ ರಾಷ್ಟ್ರಗಳ ರಾಜತಾಂತ್ರಿಕರು, ರಕ್ಷಣಾ ಸಚಿವರು ತಮ್ಮ ದೇಶದ ಭದ್ರತೆಯ ವಿಚಾರವಾಗಿ, ಪ್ರಾದೇಶಿಕ ವಿಚಾರಗಳ ಕುರಿತಾಗಿ ಮಾಡುವಂಥ ಒಂದು ಶೃಂಗಸಭೆ ಇದು. ಈ ಸಭೆಯಲ್ಲಿ ರಾಜನಾಥ್ ಸಿಂಗ್ ಅವರು ಪಾಲ್ಗೊಂಡಿದ್ದರು. ಇಷ್ಟೂ ದೇಶಗಳ ಮಧ್ಯೆ ಚರ್ಚೆ ನಡೀತು. ಚರ್ಚೆ ಆದಮೇಲೆ ಒಂದು ಕೊನೆಗೆ ಗೊತ್ತುವಳಿ ತಗೋಬೇಕಲ್ಲ, ಏನು ಗೊತ್ತುವಳಿ ತಗೋತಾ ಇದ್ದೀರಿ ಅಂದರೆ, ಪಾಕಿಸ್ತಾನದಲ್ಲಿ ಆದಂಥ ಟ್ರೇನ್ ಹೈಜಾಕ್ ಏನಾಯ್ತಲ್ಲ, JafarExpressHijack, ಆ ಭಯೋತ್ಪಾದನೆಯನ್ನು ಈ ShanghaiCoOperationCorporation ತೀವ್ರವಾಗಿ ಖಂಡಿಸುತ್ತದೆ. ಪಾಕಿಸ್ತಾನದ ಮೇಲೆ ನಡೆಯುತ್ತಿರುವಂಥ ಭಯೋತ್ಪಾದನೆಯ ಚಟುವಟಿಕೆ ಏನಿದೆ ಅದನ್ನು ಈ ಶೃಂಗಸಭೆ ವಿರೋಧಿಸುತ್ತದೆ. ಹೆಂಗಿದೆ ಸ್ವಾಮಿ? ನಿಮ್ಗೆ ಗೊತ್ತಿದೆ ಈ ಘಟನೆ ಕುರಿತಾಗಿ ನಾನು ಈಗಾಗಲೇ ಒಂದು ಸುದೀರ್ಘವಾದಂಥ ಸವಿವರವಾದಂಥ ವಿಡಿಯೋ ಮಾಡಿದ್ವಿ. ಎಂಥ ವಿಚಿತ್ರ ಅಂದರೆ, ಅವರ ಬೇಹುಗಾರಿಕೆ ಎಷ್ಟು ಚೆನ್ನಾಗಿದೆ ಅಂತಂದರೆ, ಬಲೂಚ್ ಲಿಬರೇಷನ್ ಆರ್ಮಿದು ಒಂದು ಟ್ರೇನು, ಜಫರ್ ಎಕ್ಸ್ಪ್ರೆಸ್ ಅನ್ನುವಂಥ ಟ್ರೇನು, ಆ ಟ್ರೇನ್ ಪಾಸ್ ಆಗತ್ತೆ. ಆ ಟ್ರೇನ್ ಒಳಗಡೆ ಎಲ್ಲ ಬೋಗಿಗಳಲ್ಲಿಯೂ ಸೈನಿಕರೇ ವಿಶ್ರಾಂತಿಗೋಸ್ಕರ ವಾಪಸ್ ಬರ್ತಾ ಇರುವ ಸಂದರ್ಭ. ಆ ಟ್ರೇನನ್ನು ಹೈಜಾಕ್ ಮಾಡಲಾಗತ್ತೆ. ಅದರಲ್ಲಿರುವಂಥ ಮೇಜರ್ಗಳು, ಕರ್ನಲ್ಗಳು, ಯಾರ್ಯಾರು ಸೈನಿಕರಿದ್ದಾರೆ ಅವ್ರನ್ನ ಗುಂಡಿಟ್ಟು ಸಾಯಿಸಲಾಗತ್ತೆ. ಒಂದು ಭೀಕರವಾದಂಥ ಉಗ್ರ ಕೃತ್ಯ ಅದು, ಅದ್ರ ಬಗ್ಗೆ ಅನುಮಾನವೇ ಇಲ್ಲ. ಅದಾದ ಮೇಲೆ ಪಾಕಿಸ್ತಾನದ ಸೈನ್ಯಕ್ಕೆ ಈ ಬಲೂಚ್ ಲಿಬರೇಷನ್ ಆರ್ಮಿ ಮೇಲೆ ಯಾವುದೇ ರೀತಿಯ ಪ್ರತೀಕಾರ ತೆಗೆದುಕೊಳ್ಳಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅದಕ್ಕೆ ಉತ್ತರವನ್ನೇ ಕೊಡಲಿಲ್ಲ ಅವರು. ಸೈನಿಕರು ಸತ್ತು ಹೋದರು, ಅವರವ್ರ ಮನೆಗಳಿಗೆ ಪಾರ್ಥಿವ ಶರೀರವನ್ನು ಕಳಿಸಿದ್ರೋ ಇಲ್ಲೋ ಅದ್ರ ಬಗ್ಗೆ ಅನುಮಾನ ಇದೆ. ಇಂಥದ್ದೊಂದು ಏನು ಭೀಭತ್ಸವಾದಂಥ ಘಟನೆ ನಡೆದರೂ ಕೂಡ Pakistan ಏನೂ ಆಗೇ ಇಲ್ಲ ಅನ್ನುವ ಹಾಗೆ ನಟಿಸ್ತು.
ಅದಾದಮೇಲೆ ಈಗ ಶೃಂಗಸಭೆ ಆಗತ್ತೆ. ಶೃಂಗಸಭೆಯಲ್ಲಿ ಇದೊಂದು ಭಯೋತ್ಪಾದನಾ ಕೃತ್ಯ, ಇದನ್ನು ಈ ಶೃಂಗಸಭೆ ಖಂಡಿಸುತ್ತದೆ ಅಂತ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಇದಕ್ಕೆ ಸಹಿ ಹಾಕ್ರಿ ಅಂತ ರಾಜನಾಥ್ ಸಿಂಗ್ ಅವರು ಕರೀತಾರೆ. ರಾಜನಾಥ್ ಸಿಂಗ್ ಹೇಳ್ತಾರೆ, ಸರಿಯಪ್ಪ, ಕರೆಕ್ಟು, ನಿಮ್ಮ ದೇಶದಲ್ಲಿ ಉಗ್ರ ಕೃತ್ಯ ನಡೆದದ್ದಕ್ಕೆ ನೀವು ಭಯೋತ್ಪಾದನೆಗೆ ಒಳಗಾದ ದೇಶ ಅಂತ ನಿಮ್ಮನ್ನು ನೀವು ಬಿಂಬಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೀರಿ. ನಮ್ಮ ದೇಶದಲ್ಲೂ ಏಪ್ರಿಲ್ 22ನೇ ತಾರೀಕು 26 ಅಮಾಯಕ ಹಿಂದೂಗಳನ್ನು ಕೊಲೆ ಮಾಡಲಾಯಿತು, ಹತ್ಯೆ ಮಾಡಲಾಯಿತು. ಅದರ ಕುರಿತು ಖಂಡನೆಯನ್ನು ಈ ಗೊತ್ತುವಳಿಯಲ್ಲಿ ಸ್ವೀಕರಿಸಿಲ್ವಲ್ಲ, ಯಾಕೆ? ಎರಡನೇದಾಗಿ, ಈ ಕೃತ್ಯ ಮಾಡಿದ್ದು ಪಾಕಿಸ್ತಾನವೇ ಅಂತ ಸ್ಪಷ್ಟವಾಗಿ ಹೋಗಿದೆ, ತನಿಖೆಯ ಮೂಲಕ ಗೊತ್ತಾಗಿದೆ, ಅದನ್ನು ಎಲ್ಲಿಯೂ ನೀವು ಪ್ರಸ್ತಾಪ ಮಾಡಿಲ್ಲ. ನಿಮ್ಮ ದೇಶದಲ್ಲಿ ಉಗ್ರ ಕೃತ್ಯ ನಡೆದರೆ ಅದರ ಉಗ್ರ, ನಿಮ್ಮ ದೇಶಕ್ಕೆ ಉಗ್ರರಿಂದ ತೊಂದರೆ ಇದೆ. ಬೇರೆ ರಾಷ್ಟ್ರಗಳಲ್ಲಿ ಭಯೋತ್ಪಾದನಾ ಚಟುವಟಿಕೆ ನಡೆದರೆ ಅದನ್ನು ನೀವು ನಿಮ್ಮ ಗೊತ್ತುವಳಿಯಲ್ಲಿ ಅದನ್ನು ಉಲ್ಲೇಖವನ್ನೇ ಮಾಡೋದಿಲ್ಲ. ಈ ರೀತಿಯಾದಂಥ ಮಲತಾಯಿ ಧೋರಣೆ ಯಾಕೆ? ಇಂಥದ್ದೊಂದು ಗೊತ್ತುವಳಿಯನ್ನು ಯಾಕೆ ಸ್ವೀಕರಿಸಿದ್ದೀರಿ? ಎದುರುಗಡೆ ಇರೋರಿಗೆ ಹೇಳಲಿಕ್ಕೆ ಉತ್ತರವೇ ಇಲ್ಲ. ಕೊನೆಗೆ ಸ್ಥಿತಿ ಎಲ್ಲಿಗೆ ಬರುತ್ತೆ ಅಂತಂದರೆ, ಇದನ್ನು ಸ್ಪಷ್ಟವಾಗಿ ರಾಜನಾಥ್ ಸಿಂಗ್ ಅವರು ಸಭೆಯಲ್ಲಿ ಎಲ್ಲರ ಸಮಕ್ಷಮದಲ್ಲಿ ಅಸಹಮತಿಯನ್ನು ವ್ಯಕ್ತಪಡಿಸೋದಲ್ಲ, ನೇರವಾಗಿ ದಾಳಿಯನ್ನು ಮಾಡ್ತಾರೆ. ಇದು ತಪ್ಪು, ಇದು ಒಂದು ಶೃಂಗಸಭೆಯಲ್ಲಿ ಆಗುವ ಕೆಲಸ ಅಲ್ಲ. ಇದು ನೀವು ಕರೆದಿರುವಂಥ ಸಭೆಯಲ್ಲಿ ಎಲ್ಲ ದೇಶಗಳಿಗೂ ಜಸ್ಟಿಫಿಕೇಷನ್ ಆಗಬೇಕು, ಆ ರೀತಿಯಾದಂಥ ನಿಲುವು ಇರಬೇಕು. ಇಲ್ಲದೆ ಹೋದರೆ ನಮ್ಮ ಈ ಸಭೆ ಅರ್ಥಹೀನ ಆಗಿಬಿಡುತ್ತೆ. ಇದನ್ನು ಸೇರಿಸದೆ ಹೋದರೆ ನಾನು ಇದಕ್ಕೆ ಸಹಿ ಹಾಕೋದಿಲ್ಲ ಅಂತಾರೆ. ಕೊನೆಗೆ ಏನಾಯಿತು ಅಂತ ಕೇಳಬೇಕು ನೀವು. ಕೊನೆಗೆ ಈ ಗೊತ್ತುವಳಿಯನ್ನೇ ಕೈ ಬಿಡಲಾಯಿತು. ಸುಮ್ಮನೆ ಯೋಚನೆ ಮಾಡಿ, 2014ಕ್ಕಿಂತ ಮುಂಚೆ ಇಂಥದ್ದೊಂದು ಸಭೆ ನಡೆದು ಆ ಸಭೆಯಲ್ಲಿ AKAntony ಅನ್ನುವಂಥ ಒಬ್ಬ ರಕ್ಷಣಾ ಸಚಿವ ಏನಾದರೂ ಹೋಗಿದ್ರೆ ಸಹಿ ಹಾಕದೆ ಈ ರೀತಿ ವಿರೋಧಿಸಿ ಚೈನಾದ ಮುಖದ ಮೇಲೆ ಹೇಳಿ, ಪಾಕಿಸ್ತಾನದ ಮುಖದ ಮೇಲೆ ಹೇಳಿ ವಾಪಸ್ ಬರ್ತಿದ್ರ? ದೇಶ ಬದಲಾಗಿದೆ ಅನ್ನೋದು ಈ ಕಾರಣಕ್ಕೆ. ಒಂದು ವೇಳೆ AKAntony ಆಗಿದ್ದರೆ ತಲೆ ತಗ್ಗಿಸ್ಕೊಂಡು ಸಹಿ ಹಾಕಿ ಬರೋರು. ಗೊತ್ತುವಳಿ ಏನು ಅಂಗೀಕಾರ ಆಗಿದೆ ಅನ್ನೋದು ಭಾರತ ದೇಶದ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ನಮ್ಮ ವಿರುದ್ಧವಾಗಿ ಈ ರೀತಿಯಾದಂಥ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡಲಾಗಿದೆ ಅಂತ ಜನರಿಗೆ ಅರಿವೇ ಮೂಡ್ತಾ ಇರಲಿಲ್ಲ. ಅಂಥ ರಕ್ಷಣಾ ಸಚಿವರನ್ನ ಈ ದೇಶ ಹೊಂದಿತ್ತು. ಎಂಥ ರಕ್ಷಣಾ ಸಚಿವರು? ಭಾರತ ಚೈನಾ ಗಡಿಯಲ್ಲಿ ಏನಾದರೂ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿದರೆ, ರಸ್ತೆಗಳನ್ನು ಮಾಡಿದರೆ, ವಿಮಾನ ನಿಲ್ದಾಣ ಮಾಡಿದರೆ, ಯಾವುದಾದ್ರೂ ಇನ್ಫ್ರಾಸ್ಟ್ರಕ್ಚರ್ ನಿರ್ಮಾಣ ಮಾಡಿದರೆ ಚೈನಾ ಬೇಸರ ಪಟ್ಟುಕೊಳ್ಳುತ್ತದೆ ಎನ್ನುವ ಏಕಮೇವ ಕಾರಣಕ್ಕೆ, ಅಥವಾ ಚೈನಾ ಭಾರತದ ಮೇಲೆ ದಾಳಿ ಮಾಡಬಹುದು ಎನ್ನುವಂಥ ಗಾಬರಿಗಾಗಿ ಯಾವುದೇ ರೀತಿಯಾದಂಥ ಡೆವಲಪ್ಮೆಂಟ್ ಕೆಲಸಗಳನ್ನೇ ಆ ಗಡಿಯಲ್ಲಿ ಮಾಡಲೇ ಇಲ್ಲ. ಈಶಾನ್ಯ ರಾಷ್ಟ್ರಗಳಿಗೆ ಬಹಳ ದೊಡ್ಡ ಮಟ್ಟದ ಅನ್ಯಾಯವನ್ನು ಯಾರಾದರೂ ಮಾಡಿದರೆ ಅದು ಕಾಂಗ್ರೆಸ್ ಅವಧಿಯಲ್ಲಿ. ಇವತ್ತು ಈಶಾನ್ಯ ರಾಷ್ಟ್ರಗಳಲ್ಲಿ ನಡೀತಾ ಇರುವಂಥ ಅಭಿವೃದ್ಧಿ ಕೆಲಸಗಳನ್ನ ನೋಡಿದರೆ ನೀವು ಬಾರ್ಡರ್ ರೋಡ್ ಆರ್ಗನೈಸೇಷನ್ ಇರಬಹುದು, ಅದ್ರ ಜೊತೆಗೆ ಅಲ್ಲಾಗುವಂಥ ವಿಮಾನ ನಿಲ್ದಾಣಗಳು, ಅಲ್ಲಿ ಆಗ್ತಾ ಇರುವಂಥ ಇತರ ಕೆಲಸಗಳನ್ನು ನೋಡಿದರೆ ಉಳಿದ ಎಲ್ಲ ರಾಜ್ಯಗಳಲ್ಲಿ ಯಾವ ರೀತಿಯ ಬೆಳವಣಿಗೆ ಆಗುತ್ತೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ಫಂಡಿಂಗ್ ಮಾಡಲಾಗ್ತಾ ಇದೆ ಮತ್ತು ಆ ಪ್ರದೇಶವನ್ನು ಇನ್ನಷ್ಟು ಸರ್ವ ಸುಸಜ್ಜಿತಗೊಳಿಸಲಾಗ್ತಾ ಇದೆ. ಅಂದರೆ ವಿದೇಶಾಂಗ ನೀತಿಯಲ್ಲಿ ತಾಕತ್ತಿಲ್ಲದೆ ಹೋದಾಗ ಆ ರೀತಿ ಅಧೀರವಾದ ಕೆಲಸವನ್ನು ಮಾಡಲಾಗತ್ತೆ. RajnathSingh ರಕ್ಷಣಾ ಸಚಿವ ಇವತ್ತು ಮನೆ ಮನೆಗೆ ಯಾಕೆ ಹೆಸರುವಾಸಿಯಾಗಿದ್ದಾರೆ ಅಂದರೆ ಅವರ ಈ ಧೋರಣೆಯಿಂದ. ಆತ ಮಗ ವಿಕ್ರಮ್ ಸಿಂಗ್ ಟಿಕೆಟ್ ಕೇಳಿದಾಗ ನನ್ನ ಮಗ ಎನ್ನುವಂಥ ಕಾರಣಕ್ಕೋಸ್ಕರ ಆತನಿಗೆ ಟಿಕೆಟ್ ಕೊಡಬಾರದು ಅಂತ ಸ್ವತಃ ಆತ ಹೈಕಮಾಂಡ್ ಹೇಳಿದಂಥ ವ್ಯಕ್ತಿ RajnathSingh. ಅವರ ಹಿನ್ನೆಲೆಯನ್ನು ನೋಡ್ಬೇಕು ನೀವು, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಲಖನೌನ ಕಥೆಗಳನ್ನು ಕೇಳಬೇಕು, ಉತ್ತರ ಪ್ರದೇಶದಲ್ಲಿ ಅವರು ಇದ್ದಂಥ ಸಂದರ್ಭದಲ್ಲಿ ನಡೆದ ವಿದ್ಯಮಾನಗಳು ನೋಡಬೇಕು, ಭಾರತೀಯ ಜನತಾ ಪಾರ್ಟಿಯವರು ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ ನಡೆದ ವಿದ್ಯಮಾನಗಳು ನೋಡಬೇಕು. ಈಗೇನಾಗಿದೆ, ಸೋಷಿಯಲ್ ಮೀಡಿಯಾ ಭಾಳ ಪ್ರಖರವಾಗಿರೋದ್ರಿಂದ ಸಣ್ಣ ಸಣ್ಣ ಕದಲಿಕೆಗಳು ಕೂಡ, ಸಣ್ಣ ಸಣ್ಣ ಮಜಲುಗಳು ಕೂಡ ನಮ್ಗೆ ಅರ್ಥ ಆಗ್ತಾ ಇದ್ದಾವೆ, ಗೊತ್ತಾಗ್ತಾ ಇದ್ದಾವೆ. ಅವತ್ತು ಯಾವ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಕೆಲಸ ಮಾಡಿದವರೆಲ್ಲ ಕೆಲಸ ಮಾಡಿ ಹೊರಟು ಹೋಗ್ತಾಯಿದ್ರು. ಅವರು ಯಾವತ್ತೂ ನೇಪಥ್ಯದಲ್ಲೇ ಇರ್ತಾಯಿದ್ರು. ಅವರ ಕೊಡುಗೆಯನ್ನು ಇವತ್ತು ನಾವು ಸ್ಮರಿಸಬೇಕಾದಂಥ ಅಗತ್ಯತೆ ಇದೆ. ShanghaiCoOperationCorporationನ ಸಭೆ ಫೇಲ್ಯೂರು, ವಿಫಲ. ಯಾವ ಕಾರಣಕ್ಕೆ? ಭಾರತಕ್ಕೆ ಅನ್ಯಾಯ ಮಾಡಿದ ಕಾರಣಕ್ಕೆ. ಚೈನಾ ಮತ್ತು ಪಾಕಿಸ್ತಾನ ಇದೇ ರೀತಿ ನಿರಂತರವಾಗಿ ಪಿತೂರಿಯನ್ನು ಮಾಡ್ಕೊಂಡು ಬಂದಿರೋದು. ಅದಕ್ಕಿಂತ ಬಹಳ ಮುಖ್ಯವಾದಂಥ ಇನ್ನೊಂದು ವಿಡಿಯೋವನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೇನೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಸಂಪೂರ್ಣವಾದ ಮಾಹಿತಿಯನ್ನು ಹಂಚಿಕೊಂಡದ್ದು ಪಾಕಿಸ್ತಾನಕ್ಕೆ ಚೈನಾ ಅನ್ನುವಂಥ ಮಾಹಿತಿಯನ್ನು ಸ್ವತಃ ಪಾಕಿಸ್ತಾನದ ಸಚಿವ ನಿನ್ನೆ ಕೊಟ್ಟಿದ್ದಾರೆ. ಅದರ ವಿಡಿಯೋವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ, ಭಾಳ ಸುದೀರ್ಘವಾದ ವಿಡಿಯೋ ಅದು, ಅದನ್ನು ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ, ಪದೇ ಪದೇ ಹೇಳ್ತೀನಿ ಅಂತ ಬೇಸರ ಪಟ್ಕೊಳ್ಳಿಬಿಡಿ. ನಿಮ್ಮನ್ನು ಕೇಳಲಾರ್ದೆ ಇನ್ಯಾರನ್ನು ಕೇಳಿ ಸಹ. ನಮಸ್ಕಾರ.